ಮನುಷ್ಯರ ಸಾವನ್ನು ಗ್ರಹಿಸುವ ಪ್ರಾಣಿಗಳು. ಜಗತ್ತಿನಲ್ಲಿ ಸಾವಿನ ಸುತ್ತ ಅನೇಕ ನಿಗೂಢತೆಗಳಿವೆ. ಸಾವು ಹೇಗೆ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋ ಪ್ರಶ್ನೆಗಳು ಹುಟ್ಕೊಳ್ತವೆ. ಆದಾಗ್ಯೂ ಮನುಷ್ಯನ ಸಾವನ್ನು ಗ್ರಹಿಸುವ ಪ್ರಾಣಿಗಳು ಸಾಕಷ್ಟಿವೆ. ಬನ್ನಿ ತಿಳಿಯೋಣ ಆ ಪ್ರಾಣಿಗಳು ಯಾವುವು ಅನ್ನುವಂಥ ವಿಚಾರವನ್ನು. ಒಂದು, ನಾಯಿ. ಸ್ನೇಹಿತರೆ, ಮನುಷ್ಯನ ಸಾವು ಸಂಭವಿಸುವ ಮೊದಲೇ ನಾಯಿ ಮನುಷ್ಯನ ಸಾವನ್ನು ಗ್ರಹಿಸುತ್ತದೆ ಅನ್ನೋದನ್ನು ಸಾಕಷ್ಟು ಜನ ನಂಬುವ ಮಾತು. ಅಂಥ ಅಶುಭ ಸೂಚನೆ ಕಾಣಿಸಿದಾಗ ನಾಯಿಗಳು ಅಳುವ ಧ್ವನಿಯಲ್ಲಿ ಬೊಗಳುತ್ತವೆ. ಎರಡು, ಕಪ್ಪು ಚಿಟ್ಟೆ. ರಾತ್ರಿ ಕತ್ತಲೆಯಲ್ಲಿ ಹಾರುವ ಈ ಕಪ್ಪು ಪತಂಗವನ್ನು ಅಶುಭ ಅಂತಲೇ ಹೇಳ್ತಾರೆ. ಇದು ಕೂಡ ಮನುಷ್ಯನ ಸಾವನ್ನು ಗ್ರಹಿಸುತ್ತದೆ. ಮೂರು, ಬಾವಲಿ. ಬಾವಲಿಗಳು ಕೂಡ ನಮ್ಮ ದೇಶದಲ್ಲಿ ಮನುಷ್ಯನ ಸಾವನ್ನು ಗ್ರಹಿಸಬಲ್ಲವು. ನರಿ. ಸಾಮಾನ್ಯವಾಗಿ ನರಿ ಹಗಲಿನಲ್ಲಿ ಕಾಣಿಸುವುದಿಲ್ಲ. ಆದರೆ ಅಚಾನಕ್ಕಾಗಿ ಹಗಲಲ್ಲಿ ಕಾಣಿಸಿ ಯಾವುದೇ ಒಂದು ಮನೆಯನ್ನು ಪ್ರವೇಶ ಮಾಡಿದರೆ ಅಂಥ ಮನೆಯಲ್ಲಿ ಸಾವು ಖಂಡಿತವಾಗಿ ಸಂಭವಿಸುತ್ತೆ ಅನ್ನೋ ನಂಬಿಕೆ. ಬೆಕ್ಕು. ಬೆಕ್ಕುಗಳು ಸಾವಿನ ವಾಸನೆಯನ್ನು ಗ್ರಹಿಸುತ್ತವೆ ಅನ್ನೋ ವಿಚಾರ ಎಲ್ಲರೂ ತಿಳಿದಿರುವ ವಿಚಾರ. ಸಾವು ಸಂಭವಿಸುವ ಮೊದಲು ಮನುಷ್ಯನೇ ಇರಲಿ ಅಥವಾ ಯಾವುದೇ ಪ್ರಾಣಿನೇ ಇರಲಿ, ಅವುಗಳ ದೇಹದಲ್ಲಿ ಕೆಲವೊಂದು ರಾಸಾಯನಿಕಗಳು ಬದಲಾವಣೆಗಳಾಗ್ತವೆ, ಕೆಲವು ಬಿಡುಗಡೆ ಆಗ್ತವೆ. ಮನುಷ್ಯರಿಗೆ ಗ್ರಹಿಸಲು ಸಾಧ್ಯ ಆಗದ ಜೀವ ರಾಸಾಯನಿಕಗಳನ್ನು ಪತ್ತೆ ಹಚ್ಚಬಲ್ಲವು. ಹಾಗಾಗಿ ಬೆಕ್ಕುಗಳು ಮನುಷ್ಯನ ಸಾವನ್ನು ಸಾವಿಗಿಂತ ಮೊದಲೇ ಗ್ರಹಿಸುವವು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋಗಳೊಂದಿಗೆ.